ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಆಗಲೇ 10:45 11 ಗಂಟೆ ಆಗ್ತೈತೆ. ಸ್ವಲ್ಪ ರಾಗಿ ದೋಸೆ ಮಾಡೋಣ ಅಂತಂದು ಹೇಳ್ಬಿಟ್ಟು ರಾಗಿ ಹಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇನ್ನು ಇಷ್ಟೊತ್ತಾದ್ರೂ ಊಟ ಆಗಲಿಲ್ಲ. ಅಂದರೆ ಅನ್ನ ಸಾಂಬಾರಿತ್ತು, ನಮ್ಮ ಯಜಮಾನ್ರು ಹೋಗೋವಾಗ ಮಾಡಿದ್ದು. ಅದು ಸ್ವಲ್ಪ ತಣ್ಣಗಾಗೈತೆ ಅಂತ ಅವು ರಾಗಿ ದೋಸೆ ಬಿಟ್ಕೊಡೋಣ ಅಂತ ಬಟ್ಟೆ ಎಲ್ಲ ತೊಳೆಯೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಅದಕ್ಕೆ ಇವಾಗ ನಾಷ್ಟಕ್ಕೆ ಮಾಡಿಕೊಡ್ತಾ ಇದ್ದೀನಿ. ನಾವು ಸಾರು ಐತಿ, ಅದೇ ಸಾರಿಗೆನೆ ರಾಗಿ ದೋಸೆ ಬಿಟ್ಕೊಡ್ತೀನಿ. ಉಪ್ಪು ರಾಗಿ ಹಿಟ್ಟು ಹಾಕಿ ಕಲಿಸ್ಕೊತೀನಿ ಇವಾಗ. ವಿಡಿಯೋಗಳೇ ಮಾಡ್ಕೊಳಕ್ಕಾಗಿಲ್ಲ, ಹಂಗಾಗಿ ನಾನು ಸರಿಯಾಗಿ ವಿಡಿಯೋ ಅಪ್ಲೋಡು ಮಾಡೋಕ್ಕಾಗ್ತಿಲ್ಲ. ವಿಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಸಾಕಾಗಿಲ್ಲ ನನಗೆ. ಸೊ ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ ರಾಗಿ ಹಿಟ್ಟಿಗೆ. ಸ್ವಲ್ಪ ರಾಗಿ ಹಿಟ್ಟಿನ ಜೊತೆಗೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಇದು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಗೋಧಿ ಹಿಟ್ಟು ಹಾಕಿಲ್ಲ, ಒಂದೇ ಒಂದು ಚಮಚ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಟ್ಟೆ ತೊಳ್ಕೊಂಡು ಕೂತ್ಕೊಂಡಲ್ಲ ಲೇಟ್ ಆಯಿತು ಅವು, ಹಂಗಾಗಿ ಇನ್ನೂ ಇಷ್ಟೊತ್ತಾದರೂ ಊಟ ಮಾಡಿಲ್ಲ. ನಮ್ಮಣ್ಣ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾವನೆ, ಕಳಿಸು ಅವನ್ನ ಅಂತ. ಇನ್ನು ಸ್ವಲ್ಪ ದಿವಸ ಇರಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಅವನು ಇಲ್ಲ ಕಳಿಸು ಕಳಿಸು ಅಂತ ನಿನ್ನೆಯಿಂದ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದಾನೆ. ಏನು ಮಾಡೋದೋ ಗೊತ್ತಿಲ್ಲ. ಇಲ್ಲೇ ಇರಲಿ ಅಂತ ನಾನು ಕರ್ಕೊಂಬಂದಿದ್ದು, ನೋಡಿದ್ರೆ ಇವಾಗ ಕಳಿಸು ಅಂತ ಹೇಳ್ತಾ ಇದ್ದಾನೆ. ಅಲ್ಲೋದ್ರೂ ಕೆಲಸ ಅಂದರೆ ಕೆಲಸ ಪಾಪ, ಅದು ಈ ವಯಸ್ಸಲ್ಲಿ ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ಇರೋಕ್ಕಾಗಲ್ಲ, ಬೇಡ ಅಂತ ಹೇಳ್ತಾ ಇದ್ರು ಅವ್ನು ಕೇಳ್ತಾನೇ ಇಲ್ಲ. ಇಲ್ಲ ಕಳಿಸ್ಕೊಡು ಕಳಿಸ್ಕೊಡು ಅಂತ ಫೋನು ಮಾಡ್ತಾನೆ ಇದ್ದಾನೆ. ಅವಂಗೂ ಏನು ಹೋಗೋಕೆ ಇಷ್ಟ ಇಲ್ಲ, ಇಲ್ಲೇ ಇರ್ತೀನಿ ಅಂತ ಐತೆ. ಏನು ಮಾಡೋದೋ ಗೊತ್ತಿಲ್ಲ. ನನಗೂ ಏನು ಕಳ್ಸೋಕೆ ಇಷ್ಟ ಇಲ್ಲ, ಬೇಡ ಇಲ್ಲೇ ಇರಲಿ, ಸುಮಾರು ವರ್ಷ ಎಲ್ಲ ಕೆಲಸ ಮಾಡ್ಕೊಂಡು ಬಂದೈತಲ್ಲ, ಇನ್ನು ಮುಂದೆ ಆದರೂ ಇಲ್ಲೇ ಇರಲಿ ಅಂತ ಕರ್ಕೊಂಬಂದಿದ್ದು. ಕಳ್ಸೋಕೆ ನನಗೂ ಇಷ್ಟ ಇಲ್ಲ, ಇಲ್ಲೇ ಇರಲಿ ನನ್ನ ಜೊತೆನೇ ಅಂತ. ಏನು ನಮ್ಮ ಅಣ್ಣ ಅಂತೂ ಬಿಡ್ತಾನೇ ಇಲ್ಲ, ಇಲ್ಲ ಕಳಿಸು ಕಳಿಸು ಅಂತ ಕೂತ್ಬಿಟ್ಟಿದ್ದಾನೆ.
ನಮ್ಮ ಯಜಮಾನ್ರು ಇಲ್ಲೇ ಇರಲಿ ಅಂತ ಹೇಳ್ತಾ ಇದ್ದಾರೆ, ಆದರೂ ನಮ್ಮ ಅಣ್ಣ ಕೇಳ್ತಾನೆ ಇಲ್ಲ. ಇಲ್ಲ ಕಳಿಸು ಅವ್ರನ್ನ ಅಂತ ಹೇಳ್ತಾ ಇದ್ದಾನೆ. ನಮಗಂತೂ ಇಷ್ಟನೇ ಇಲ್ಲ ಕಳ್ಸೋಕ್ಕೆ. ಅವ್ವ ಏನು ಮಾಡುತ್ತೋ ನೋಡಬೇಕು. ಅವಂಗೂ ಹೋಗೋಕ್ಕೇನು ಇಷ್ಟ ಇಲ್ಲ, ನನಗೂ ಕಳ್ಸೋಕೆ ಇಷ್ಟ ಇಲ್ಲ. ನಮ್ಮ ಅಣ್ಣ ಇಲ್ಲ ಕರ್ಕೊಂಬ, ಅವ್ರ ಹೆಂಡ್ತಿಗೇನೋ ಹುಷಾರಿಲ್ವಂತೆ, ಮಲಗಿಬಿಟ್ಟಿದ್ದಾರಂತೆ, ಅದಕ್ಕೆ ಮನೇಲಿ ಕೆಲಸ ಮಾಡೋಕೆ ಯಾರೂ ಇಲ್ಲ, ಕಳಿಸು ಕಳಿಸು ಅಂತ ಹೇಳ್ತಾ ಇದ್ದಾನೆ. ಏನು ಮಾಡೋದೋ ಗೊತ್ತಿಲ್ಲ. ಇರೋವರೆಗೂ ಇಲ್ಲೇ ಇರಲಿ, ಚೆನ್ನಾಗಿ ಇರಲಿ ಇರೋಷ್ಟು ದಿವಸ. ಕೆಲಸ ನಾನು ಏನು ಜಾಸ್ತಿ ಕೆಲಸ ಮಾಡೋಕ್ಕೆಲ್ಲ ಹಚ್ಚೋದಿಲ್ಲ ನಮ್ಮವ್ಗೆ, ಯಾಕೆಂದರೆ ಆಗಲೇ ಏಜ್ ಆಗೈತಲ್ವ, ಇರಲಿ ಸ್ವಲ್ಪ ಆರಾಮಾಗಿ ಅಂತ ನಾನು ಬಿಡ್ತೀನಿ. ಬಟ್ ನಮ್ಮಣ್ಣ ಕೇಳ್ತಾನೇ ಇಲ್ಲ, ಇಲ್ಲ ಕರ್ಕೊಂಬಂದ್ಬಿಡು ಕರ್ಕೊಂಬಂದ್ಬಿಡು ಅಂತ ನಿನ್ನೆಯಿಂದನೂ ಫೋನು. ನಮ್ಮಪ್ಪ ಇರೋವಾಗೂ ನಾವೇನು ಚೆನ್ನಾಗಿ ನೋಡ್ಕೊಳಕ್ಕಾಗಲಿಲ್ಲ ನಮ್ಮಪ್ಪನ್ನ. ಆವಾಗೆಲ್ಲ ನಮ್ಗೆ ಅಷ್ಟು ಇದು ಇರಲಿಲ್ಲ. ಬಂದ್ರೂ ಅಪ್ಪ 2 ದಿನ 3 ದಿನ ಇದ್ದು ಹೋಗ್ಬಿಡ್ತಾಯಿದ್ರು. ಅಪ್ಪ ಇರೋವಾಗೂ ಅವನ್ನೆಲ್ಲೂ ಕಳಿಸ್ತಾ ಇರಲಿಲ್ಲ. ಕೆಲಸಗಳು ಕೆಲಸಗಳು ಕೆಲಸಗಳು, ಹಸು ದನ ಕುರಿ ಮರಿ ಅಂದ್ಕೊಂಡು. ಇವಾಗಾದರೂ ಇರಲಿ ಅಂದರೆ ನಮ್ಮಣ್ಣ ಕೇಳ್ತಾ ಇಲ್ಲ.
ಅಲ್ಲೇ ನಡತ್ತೆ ಕೆಲಸ. ಸುತ್ತ ಹೋಗ್ಬಿಡಿ.
ಅವ ನೋಡವ, ರಾಗಿ ದೋಸೆ ಬಿಟ್ಟೀನಿ ತೆಳ್ಳಗೆ ಮಾಡ್ಕೊಂಡು. ನೀನು ಊರಾಗ ಹಿಂಗೆ ಬಿಟ್ಕ ರಾಗಿ ಹಿಟ್ಟು ಉಪ್ಪು ಕಲ್ಸ್ಕೊಂಡು ಹಿಂಗೆ ತೆಳ್ಳಗೆ ಮಾಡ್ಕೊಳಕು. ನಮ್ಮವ್ಗನ ಸರಿ ಅನ್ನ ಮುದ್ದೆ ತಿನ್ನೋಕ್ಕಾಗಲ್ಲಲ್ಲ, ಅದಕ್ಕೆ ಹೇಳ್ತೇನೆ ನಮ್ಮವ್ವ ಮಾಡ್ಕೊಳಲ್ಲ ಇದೆಲ್ಲ.
ಅಂದ್ರೆ ತೆಳಗ
ಒಂಚೂರು ಗೋಧಿ ಹಿಟ್ಟು ಹಾಕ್ಯಬೇಕು ಇಷ್ಟ, ಚೂರು ಹಾಕಿದ್ದೀನಿ.
ಗೋಧಿ ಹಿಟ್ಟು
ಹಾಕ್ಯಂಡು ಹಿಂಗೆ ನೀರನ್ನೇ ಕಲಸ್ಕೊಂಡು ಹಿಂಗೆ ದೋಸೆ ಹೋಯ್ತೀವಲ್ಲ ಹಂಗೆ ಬಿಡಬೇಡ. ತಿನ್ನೋ ಚಿಕ್ಕಪ್ಪ ಹಾಕಿ ಕೊಡ್ತಿದ್ರೆ ಬಿಸಿ ಬಿಸಿಯಾಗು
ಬಾರಿಸ್ತಾರಲ್ಲ.
ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ ಚೆನ್ನಾಗಿ. ಒಂದೊಂದ್ಸರಿ ಊಟನೇ ಮಾಡಲ್ಲಲ್ಲ ಊರಾಗಿದ್ದಾಗ ಅವ್ವ, ಅದಕ್ಕೆ ಈ ಥರ ಮಾಡ್ಕೊಂಡು ಅಕ್ಕೆ ಅಂತ ಹೇಳ್ತಾ ಇದ್ದೀನಿ.
ಅರ್ಜೆಂಟಿಗೆ ಬೇಗ ಮಾಡ್ಕೊಬೋದು. ಅಂದರೆ ಏನು ತಿನ್ನೋಕ್ಕಾಗಲ್ಲ ಅನ್ನಿಸ್ದಾಗ ಅರ್ಜೆಂಟಿಗೂ ಆಗುತ್ತೆ ಇದು. ಏನು ರಾಗಿ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡು ಕಲಸ್ಕೊಂಡು ಉಯ್ದರೆ ಆಯಿತು, ಆಗೋಗುತ್ತೆ. ಅರ್ಜೆಂಟಿಗೆ ತಿನ್ನೋರಿಗೆ ಏನೂ ಇಲ್ಲ ತಿನ್ನೋಕ್ಕೆ ಅನ್ನೋ ಟೈಮಲ್ಲಿ ಇದು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಂ, ದಪ್ಪ ಆದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ತೆಳ್ಳಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮವ್ವ ರಾಗಿ ದೋಸೆ ತಿಂದಿಲ್ಲ, ಇದೇ ಫಸ್ಟ್ ತಿಂತಿರೋದು ನಮ್ಮವ್ವ. ಊರಾಗ ಎಲ್ಲಿ ಮಾಡ್ಕೊಂತತಿ ಅದೊಂದೇಯ ನೋಡ್ರಿ.
ಹಂಗೆ ಮಾಡಿದ್ರು ಓಟಕ್ಕೆ ಮಾಡಕ್ಕೆ ಒಬ್ಬಕ್ಕೆ ಮಾಡ್ಕೊಂಡೆ.
ನಮ್ಮವ್ಗ ಹಂಗೆ ಬಿಸಿಯದ ಹಾಕ್ಕೊಡ್ತಾ ಇದ್ದೀನಿ, ತಿನ್ಕಂತದ್ ಬಿಸಿಯದು ಹಾಕ್ಕೊಟ್ರೆ ಅಂತ. ಅವ್ರಿಗೂ ಹುಷಾರಿಲ್ಲ, ಯಾಕೋ ಕೆಮ್ಮೆ ಕಮ್ಮಿ ಆಗ್ತಿಲ್ಲ ಅವ್ಗೆ. ಸ್ವಲ್ಪ ಕೆಮ್ಮು ಜಾಸ್ತಿ ಆಗ್ಬಿಟ್ಟೈತೆ, ನೀರು ಚೇಂಜ್ ಆಗಿರೋದು. ಟ್ಯಾಬ್ಲೆಟ್ ಎಲ್ಲ ತಂದು ಕೊಟ್ಟಿದ್ದೀನಿ, ತೊಗೊತಾ ಇದ್ದಾರೆ. ಆದರೂ ಯಾಕೋ ಸ್ವಲ್ಪ ಕೆಮ್ಮು ಐತೆ. ಬಿಸಿನೀರು ಕುಡಿತಾ ಇದ್ದಾರೆ. ಊರಿಂದ ಬಂದಾಗಿಂದನೂ ಬಿಸಿನೀರೇ ಕೊಡ್ತಾ ಇರೋದು, ಆದರೂ ಯಾಕೋ ಕೆಮ್ಮು ಬಿಡ್ತಾ ಇಲ್ಲ. ನೋಡಿ, ಈ ಕಡೆನೂ ಹಿಂಗೆ ಬಂದಿದ್ದಾವೆ ನೋಡಿ. ಅವಂಗಂಗೆ ಬಿಸಿ ಬಿಸಿದು ಹಾಕ್ಕೊಡ್ತಾ ಇದ್ದೀನಿ, ಅವ ತಿಂತಾ ಇದ್ದಾರೆ. ಈ ಥರ ಬಂದಿದ್ದಾವೆ. ದಪ್ಪ ಬಿಟ್ಟರೆ ಚೆನ್ನಾಗಿ ಇರೋದಿಲ್ಲ ಇದು ದೋಸೆ, ಸ್ವಲ್ಪ ತೆಳ್ಳಗೆ ಬಿಟ್ಟರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಬಿಟ್ಟಿದ್ದೀನಿ. ಈ ಥರ ಬಂದಿದ್ದಾವೆ ದೋಸೆಗಳು ನೋಡಿ, ಈ ಥರ ಬಂದಿದ್ದಾವೆ. ಹೆಂಗೆ ಬಂದಿದೆ ಅಂತ ತಿಳಿಸಿ, ಕಮೆಂಟ್ ಮಾಡಿ. ಚೆನ್ನಾಗಾಗೈತೆ ನಾವು, ಚೆನ್ನಾಗಿದಾವ, ಕರ ಕರ ಅಂತ ಇದಾವ ಅಲ್ಲ. ಬಿಸಿ ಬಿಸಿ ತಿಂದರೆ ಚೆನ್ನಾಗಿರ್ತಾವಲ್ಲ, ತಣ್ಣಗಾದ್ರಲ್ಲೇ ಚೆನ್ನಾಗಿರಲ್ಲ ಅವು. ಸ್ವಲ್ಪ ಬಿಸಿ ತಿಂದರೆ ಚೆನ್ನಾಗಿ. ನನ್ನ ಮಗ, ನಮ್ಮ ಯಜಮಾನ್ರಿಗೆ ಎಲ್ಲರಿಗೂ ಇಷ್ಟ ಇದು. ಬಿಸಿ ಬಿಸಿದು ಹಾಕ್ಕೊಟ್ರೆ ಒಂದೊಂದು ಟೈಮಲ್ಲಿ ತಿನ್ಕೊತಾರೆ. ಸೊ ದೋಸೆ ಎಲ್ಲ ಬಿಟ್ಕೊಡ್ತಾ ಇದ್ದೀನಿ, ಅವ್ವ ಊಟ ಮಾಡ್ಕೊತಾ ಇದ್ದಾರೆ. ನಾನು ಸ್ವಲ್ಪ ಬಿಟ್ಕೊತೀನಿ ಇವಾಗ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. So thank you friends.